ಕೇರಳದ ಮೇಲೆ ಬಿಜೆಪಿಯ ಕಣ್ಣು ನೆಟ್ಟಿದೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಒಂದಾದರೂ ಸೀಟನ್ನು ಗೆಲ್ಲುತ್ತಾ BJP? ಇದೇ ನಿಟ್ಟಿನಲ್ಲಿ ಇದೀಗ BJP ತನ್ನ ಪ್ರಯತ್ನವನ್ನ ತೀವ್ರಗೊಳಿಸ್ತಾ ಇದೆ. ಹೀಗಾಗಿನೇ ಕಳೆದ ಹದಿನೈದು ದಿನಗಳ ಅಂತರದಲ್ಲಿ modi ಎರಡನೇ ಬಾರಿಗೆ ಭೇಟಿ ಕೊಟ್ಟಿದ್ದಾರೆ ಕೇರಳಕ್ಕೆ. ಜನವರಿ ಎರಡನೇ ತಾರೀಕು ನಮಗೆಲ್ಲ ಗೊತ್ತಿರೋ ಹಾಗೆ ತ್ರಿಶೂರ್ನಲ್ಲಿ ಬೃಹತ್ ಸಮಾವೇಶವನ್ನು ಉದ್ದೇಶಿಸಿ modiಯವರು ಮಾತನಾಡಿದ್ರು. ಆ ಸಮಾವೇಶದಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಅಧಿಕ ಮಹಿಳೆಯರು ಭಾಗಿಯಾಗಿದ್ರು. ಹಾಗೇನೆ ಇವತ್ತು ಕೊಚ್ಚಿಯಲ್ಲಿ ಸುಮಾರು ಒಂದು ಪಾಯಿಂಟ್ ಮೂರು ಕಿಲೋಮೀಟರ್ ವರೆಗೂ ಬೃಹತ್ ರೋಡ್ ಶೋ ಕೂಡ ನಡೀತು. ಹಾಗೆ ಸಮಾವೇಶವನ್ನು ಉದ್ದೇಶಿಸಿ ಕೂಡ modiಯವರು ಮಾತನಾಡಿದ್ರು. ಇವತ್ತು ಗುರುವಾಯೂರು ಹಾಗೆ ರಾಮಸ್ವಾಮಿ ದೇವಸ್ಥಾನಗಳಿಗೆ ಪ್ರಧಾನಮಂತ್ರಿ narendra modi ಭೇಟಿ ಕೊಟ್ಟಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಹೇಗಾದ್ರೂ ಮಾಡಿ ಐದರಿಂದ ಆರು ಲೋಕಸಭಾ ಕ್ಷೇತ್ರಗಳನ್ನ ತನ್ನದಾಗಿಸಿಕೊಳ್ಳಬೇಕು ಅನ್ನುವ ಟಾರ್ಗೆಟ್ ಅನ್ನ BJP ಹೊಂದಿದೆ.
ಬಿಜೆಪಿಯ ಟಾರ್ಗೆಟ್ ದೊಡ್ಡದೇ. ಐದರಿಂದ ಆರು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವುದು ಅಂತ ಹೇಳಿದ್ರೆ ಇಪ್ಪತ್ತು ಲೋಕಸಭಾ ಕ್ಷೇತ್ರಗಳ ಪೈಕಿ ಟಾರ್ಗೆಟ್ ದೊಡ್ಡದೇ. ಕಾರಣ, ಕೇರಳದಲ್ಲಿ BJP ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲಿಕ್ಕೆ, ತನ್ನ ಅಸ್ತಿತ್ವವನ್ನು ತೋರಿಸಿಕೊಳ್ಳಲಿಕ್ಕೆ ಪ್ರಯತ್ನ ನಿರಂತರವಾಗಿ ಮಾಡ್ತಾ ಇದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿಗೆ ಕೇರಳದಲ್ಲಿ ಒಂದು ಲೋಕಸಭಾ ಕ್ಷೇತ್ರವನ್ನು ಗೆಲ್ಲುವಂತ ಅವಕಾಶ ಇತ್ತು. ಅದು ತಿರುವನಂತಪುರಂ ಲೋಕಸಭಾ ಕ್ಷೇತ್ರ. ಶಶಿ ತರೂರ್ಗೆ ಕಡಿಮೆ ಮತಗಳ ಅಂತರದಲ್ಲಿ ಗೆಲುವು ಸಿಕ್ಕಂತ ಕ್ಷೇತ್ರ. ಕೇವಲ ಹದಿನೈದು ಸಾವಿರ ಮತಗಳ ಅಂತರದಲ್ಲಿ ಶಶಿ ತರೂರ್ ಗೆಲ್ತಾರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ. BJP ಎರಡನೆಯ ಪ್ಲೇಸ್ಗೆ ಬರುತ್ತೆ, ಸಿ ಪಿ I M ಮೂರನೆಯ ಪ್ಲೇಸ್ನಲ್ಲಿ ಇರುತ್ತೆ. ಬಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶಶಿ ತರೂರ್ ಅವರ ವಿನ್ನಿಂಗ್ ಮಾರ್ಜಿನ್ ತೊಂಬತ್ತ ಎಂಟು ತೊಂಬತ್ತೊಂಬತ್ತು ಸಾವಿರಕ್ಕೆ ಏರಿಕೆ ಆಗುತ್ತೆ. ನಿಯರ್ಲಿ ಒಂದು ಲಕ್ಷ ಮತಗಳ ಅಂತರದಿಂದ ಶಶಿ ತರೂರ್ ಎಗೇನ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೆಲ್ತಾರೆ. ಬಟ್ ಲೋಕಸಭಾ ಚುನಾವಣೆಯಲ್ಲಿ ಆ ಮಾರ್ಜಿನ್ಗಳೆಲ್ಲ ತುಂಬಾ ದೊಡ್ಡ ಮಾರ್ಜಿನ್ಗಳೇನಲ್ಲ, ಹದಿನೈದು ಸಾವಿರ ಅತ್ಯಂತ ಕಡಿಮೆ ಮಾರ್ಜಿನ್, ಅತ್ಯಂತ ಕಡಿಮೆ ಅಂತ ಹೇಳಿದ್ರೆ ಅತ್ಯಂತ ಕಡಿಮೆ ಮಾರ್ಜಿನ್. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಂಥದ್ದೊಂದು ಅವಕಾಶ ಇತ್ತು. ಬಟ್ BJP ಪ್ರಯತ್ನವನ್ನ ಬಿಟ್ಟಿಲ್ಲ. ವಿಶೇಷವಾಗಿ narendra modi ಅವರ ನೇತೃತ್ವದಲ್ಲಿ BJP ಈಗ ಹೊಸದೊಂದು ಲೆಕ್ಕಾಚಾರವನ್ನ ಮುಂದಿಟ್ಟಿರುವಂಥದ್ದು. ಕೇರಳದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಐವತ್ತರಷ್ಟು ಜನಸಂಖ್ಯೆ ಹಿಂದೂಗಳ ಜನಸಂಖ್ಯೆ ಆದ್ರೆ ಶೇಕಡ ಹದಿನೆಂಟು ಪಾಯಿಂಟ್ ಮೂರು ಎಂಟರಷ್ಟು ಜನಸಂಖ್ಯೆ ಕ್ರಿಶ್ಚಿಯನ್ನರದ್ದು, ಶೇಕಡ ಇಪ್ಪತ್ತ ಆರು ಪಾಯಿಂಟ್ ಐದು ಆರು ಪರ್ಸೆಂಟ್ ಜನಸಂಖ್ಯೆ ಮುಸ್ಲಿಮರದ್ದು. ಸೊ ಕ್ರಿಶ್ಚಿಯನ್ ಸಮುದಾಯದ ಮತಗಳನ್ನ ಪ್ರಮುಖವಾಗಿ ಸೆಳೆಯುವಂತ ಭಾಗವಾಗಿ ಈ ಬಾರಿ ಡಿಸೆಂಬರ್ನಲ್ಲಿ ನಾವು ಅದಕ್ಕೆ ಸಂಬಂಧಪಟ್ಟಾಗಿ ಹಿಂದೆ ಒಂದು ವಿಡಿಯೋ ಕೂಡ ಮಾಡಿದ್ವಿ ನಾನು ಮತ್ತೆ ಲತಾ. ಕ್ರಿಶ್ಚಿಯನ್ ಸಮುದಾಯದ ಮತಗಳನ್ನ ಸೆಳೆಯುವ ಭಾಗವಾಗಿ BJP ಕೇರಳದಲ್ಲಿ ಒಂದು ಹೊಸ ಅಭಿಯಾನವನ್ನ ಶುರು ಮಾಡ್ತು. ಏನು ಅಂತ ಹೇಳಿದ್ರೆ, ಕ್ರೈಸ್ತ ಸಮುದಾಯದವರ ಮನೆಗಳಿಗೆ ಹೋಗಿ ಬಿಜೆಪಿಯ ಕಾರ್ಯಕರ್ತರು narendra modi ಕ್ರೈಸ್ತ ಸಮುದಾಯದ ಬಗ್ಗೆ ಏನು ಅಂದುಕೊಂಡಿದ್ದಾರೆ, ಅವರ ಅಭಿಪ್ರಾಯ ಏನು ಎನ್ನುವಂತ ಸಂದೇಶವನ್ನು ರವಾನೆ ಮಾಡುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡ್ತು. ಅದ್ರ ಒಂದು ವಾರದ ಅಭಿಯಾನ. ಅದ್ರ ಜೊತೆಗೆ narendra modi ಒಂಬತ್ತು ವರ್ಷಗಳಲ್ಲಿ ಪ್ರಧಾನಿಯಾದ ಬಳಿಕ ಈ ಮೊದಲ ಬಾರಿಗೆ ತಮ್ಮ ಅಧಿಕೃತ ನಿವಾಸ ಲೋಕ ಕಲ್ಯಾಣ್ ಮಾರ್ಗ್ನಲ್ಲಿರುವಂತಹ ಪ್ರಧಾನಮಂತ್ರಿಯವರ ನಿವಾಸದಲ್ಲಿ ಮೊದಲ ಬಾರಿಗೆ ಕ್ರಿಸ್ಮಸ್ ಅನ್ನು ಕೂಡ ಆಚರಣೆ ಮಾಡಿದ್ರು. ಕ್ರಿಸ್ಮಸ್ ಕ್ರೈಸ್ತ ಸಮುದಾಯದ ಮುಖಂಡರು, ಧಾರ್ಮಿಕ ಗುರುಗಳ ಜೊತೆಗೆ. ಸೊ ಈ ಹಿನ್ನೆಲೆಯಲ್ಲಿ bjp ತುಂಬಾ ಕಾನ್ಸಂಟ್ರೇಟ್ ಅನ್ನು ಮಾಡ್ತಾ ಇದೆ. ಲತಾ ಹೇಳಿದ್ರು, ಕೇವಲ ಹದಿನೈದು ದಿನದ ಅಂತರದಲ್ಲಿ ನರೇಂದ್ರ ಪ್ರಧಾನಮಂತ್ರಿ narendra modi ಅವರು ಎರಡನೆಯ ಬಾರಿಗೆ ಕೇರಳಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಸೊ ಅದರ ಅರ್ಥ ಏನು ಅಂತ ಹೇಳಿದ್ರೆ, ಯಾವ ರಾಜ್ಯದಲ್ಲಿ ನಮಗೆ ಸೀಟು ಸಿಗಲ್ಲ ಅಂತೇಳಿ ಕೈಕೊಟ್ಟಿ ಕೂರಲ್ಲ, ನಾವು ಪ್ರಯತ್ನ ಪಟ್ಟೇ ಪಡ್ತೀವಿ, ನಾವು ಗೆದ್ದೇ ಗೆಲ್ತೀವಿ ಎನ್ನುವಂಥ ಮೆಸೇಜನ್ನು ತಳಮಟ್ಟದಲ್ಲಿರುವಂತಹ ಪಕ್ಷದ ಕಾರ್ಯಕರ್ತರಿಗೆ ಜೊತೆಗೆ ಆರ್ ಎಸ್ ಎಸ್ನ ಕಾರ್ಯಕರ್ತರಿಗೆ ರವಾನೆ ಮಾಡುವಂಥದ್ದು.
ಕೇರಳ ರಾಜ್ಯದ ಚುನಾವಣೆಯಲ್ಲಿ ಬಿಜೆಪಿಯ ಪರ್ಫಾರ್ಮೆನ್ಸ್ ನೋಡೋದಾದ್ರೆ ಎರಡ್ ಸಾವಿರದ ಹದಿನಾರರ ವಿಧಾನಸಭಾ ಚುನಾವಣೆಯಲ್ಲಿ ತಿರುವನಂತಪುರಂನ ನೇಮಾಂ ಎಂಬುವ ಕ್ಷೇತ್ರದಲ್ಲಿ ಮಾತ್ರ bjp ಅಭ್ಯರ್ಥಿ ಒಬ್ರು ಗೆದ್ದಿದ್ರು, ಅದು ಎರಡ್ ಸಾವಿರದ ಹದಿನಾರರಲ್ಲಿ. ಬಳಿಕ ಎದುರಾದಂತಹ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಶೇಕಡ ಹದಿಮೂರರಷ್ಟು ಮತವನ್ನ bjp ಗಳಿಸಿಕೊಂಡಿತ್ತು. ಬಳಿಕ ಎರಡ್ ಸಾವಿರದ ಇಪ್ಪತ್ತೊಂದರ ವಿಧಾನಸಭೆ ಚುನಾವಣೆಯಲ್ಲಿ ತನ್ನ ಬಳಿ ಇದ್ದಂತಹ ಒಂದು ಕ್ಷೇತ್ರವನ್ನು ಕೂಡ bjp ಲಾಸ್ ಮಾಡ್ಕೊಳ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರ ಚುನಾವಣೆಯಲ್ಲಿ ಶೇಕಡ ಹನ್ನೊಂದು ಪಾಯಿಂಟ್ ಮೂರರಷ್ಟು ಮತವನ್ನ bjp ಗಳಿಸಿಕೊಂಡಿತ್ತು.
ಸೊ ಬಿಜೆಪಿಗೆ ಈಗ ಇರ್ತಕ್ಕಂತಹ ಪ್ರಮುಖ ಲೆಕ್ಕಾಚಾರ ಲತಾ, ಒಂದು ಬಿಜ ಕೇರಳದಲ್ಲಿ ಈ ಬಾರಿ ಯು ಡಿ ಎಫ್ ಮತ್ತೆ ಎಲ್ ಡಿ ಎಫ್ ಮೈತ್ರಿಯನ್ನ ಮಾಡಿಕೊಂಡಂತಹ ಪಕ್ಷದಲ್ಲಿ ಒಂದು ವೇಳೆ ಎಡಪಕ್ಷಗಳ ಒಕ್ಕೂಟ ಮತ್ತು ಕಾಂಗ್ರೆಸ್ನ ಒಕ್ಕೂಟ ಮೈತ್ರಿಗೆ ಒಪ್ಪಿಕೊಂಡಂತಹ ಪಕ್ಷದಲ್ಲಿ ಒಂದಿಷ್ಟು ಸೀಟುಗಳನ್ನು ಕಾಂಗ್ರೆಸ್ ಬಿಟ್ಟು ಕೊಡಬೇಕಾಗತ್ತೆ, ತಾನು ಗೆದ್ದಿರುವಂತಹ ಲೋಕಸಭಾ ಕ್ಷೇತ್ರಗಳನ್ನು ಕೂಡ. ಅಂತಹ ಸಂದರ್ಭ ಒಂದು ವೇಳೆ ಒದಗಿದ್ರೆ ಹೇಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತೆ ಜೆ ಡಿ ಎಸ್ ಇದೆಯೋ ಅದೇ ರೀತಿ ಕೇರಳದಲ್ಲಿ ಎಲ್ ಡಿ ಎಫ್ ಮತ್ತೆ ಯು ಡಿ ಎಫ್ ಇರುವಂಥದ್ದು, ಕಾಂಗ್ರೆಸ್ ಮತ್ತೆ ಎಡಪಕ್ಷಗಳು. ಸೊ ಅಂತಹ ಸಂದರ್ಭದಲ್ಲಿ ಅನಿರೀಕ್ಷಿತ ಮೈತ್ರಿ ಈ ಬಾರಿಯ ಚುನಾವಣೆಯಲ್ಲಿ ಕೇರಳದಲ್ಲಿ ಒಂದು ವೇಳೆ ಎಲ್ ಡಿ ಎಫ್ ಮತ್ತೆ ಯು ಡಿ ಎಫ್ನ ನಡುವೆ ಆದಂತಹ ಪಕ್ಷದಲ್ಲಿ ಎರಡೂ ಪಕ್ಷಗಳ ಮತದಾರರು ಕೂಡ ಒಂದು ಬೇರೆಯದ್ದೇ ಆಯ್ಕೆಯನ್ನ ನೋಡಬಹುದು. ಆ ಆಯ್ಕೆ ಬಹುಶಃ ಬಿಜೆಪಿಯೂ ಆಗಿರಬಹುದು. ಸೊ ಅಂತಹ ಸನ್ನಿವೇಶದಲ್ಲಿ ಉದಾಹರಣೆಗೆ ಎರಡು ಸಾವಿರದ ಹದಿನಾಲ್ಕರ ಚುನಾವಣಾ ಫಲಿತಾಂಶ ತಿರುವನಂತಪುರಂ ಅಂತ ಹೇಳಿದ್ವಿ, ಕೇವಲ ಹದಿನೈದು ಸಾವಿರ ಮತಗಳಿಂದ ಶಶಿ ತರೂರ್ ಗೆದ್ದಂಥದ್ದು. ಅಂತಹ ಕ್ಷೇತ್ರಗಳಲ್ಲಿ ಚುನಾವಣಾ ಚಿತ್ರಣ ಬದಲಾಗಬಹುದು. In case L D F ಮತ್ತು ಯು ಡಿ ಎಫ್ನ ಮತಗಳು ಸಮೀಕರಣ ಆಗದೆ ಹೋದಲ್ಲಿ, ಹೇಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕದಲ್ಲಿ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಮೈತ್ರಿ ಮಾಡಿಕೊಂಡ್ರು ಕೂಡ ಅದು ಫಲಿತಾಂಶವನ್ನು ಕೊಡಲಿಕ್ಕೆ ಹೇಗೆ ವಿಫಲ ಆಯಿತು, ಅದೇ ರೀತಿಯಾದಂಥ ಪರಿಸ್ಥಿತಿ ಒಂದು ವೇಳೆ ಕೇರಳದಲ್ಲಿ ಏರ್ಪಟ್ಟರೆ ಅದರ ಮೊದಲ ಲಾಭ ಬಹುಶಃ ಸಿಗುವಂಥದ್ದು ಬಿಜೆಪಿಗೆ. ಬಟ್ narendra modi ಅವರ ನೇತೃತ್ವದಲ್ಲಿ bjp ಅಂತೂ ಶತ ಪ್ರಯತ್ನವನ್ನು ಮಾಡ್ತಾ ಇದೆ. ಕೇರಳದಲ್ಲಿ ಈ ಬಾರಿ ಅಟ್ಲೀಸ್ಟ್ ಒಂದು ಕ್ಷೇತ್ರವನ್ನು ಗೆಲ್ಲಬೇಕು ಅಂತೇಳಿ ಟಾರ್ಗೆಟ್ ಇರುವಂಥದ್ದು ಐದರಿಂದ ಆರು ಲೋಕಸಭಾ ಕ್ಷೇತ್ರಗಳು.